Hi friends, welcome back to my channel. ಇವತ್ತು ನಮ್ಮ ಮನೆಯ ಗಾರ್ಡನಿಂದ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನೋಡಿ, ಸೆಕೆಗಾಲ ಆದರೂ ಕೂಡ ಕನಕಾಂಬರ ಹೂ ಎಷ್ಟು ತುಂಬ ಅರಳಿದೆ ನೋಡಿ, ಗಿಡ ತುಂಬ ಅರಳಿದೆ. ಹಾಗೆಯೇ ಇದು ಕೆಂಪು ಕಲರ್, ಇದು ಕೇಪುಲ ಹೂ, ಇದು ಕೂಡ ಹಾಗೆಯೇ ಸೆಕೆಗಾಲದಲ್ಲಿ ಅರಳ್ತದೆ. ಗಿಡ ತುಂಬ ಹೂ ಆಗ್ತದೆ. ಇದು ಕೂಡ ನೋಡಲಿಕ್ಕೆ ತುಂಬ ಚಂದ ಇದು. ಆಮೇಲೆ ಈ ಗಿಡಕ್ಕೆ ಉಂಟಲ್ಲ ನೀರು ಜಾಸ್ತಿ, ಕನಕಾಂಬರಕ್ಕೂ ಹಾಗೆಯೇ ನೀರು ಹಾಕ್ತಾನೆ ಇರಬೇಕು. ನೀರು ಹಾಕಿದರೆ ಮಾತ್ರ ಹೂವು ಆಗೋದು, ಇಲ್ಲದ್ರೆ ಹಾಗೆಯೇ ಬಾಡಿ ಹೋಗ್ತದೆ ಗಿಡ. ಹಾಗೆಯೇ ಇದು ನೋಡಿ ಡಬ್ಬಲ್ ಲೇಯರ್ ಇದು ಜಾಸ್ಮಿನ್ ಅಂದರೆ ಮಲ್ಲಿಗೆ ಹೂವು. ಇದು ಒಂದೆರಡು ಆಗ್ತಿತ್ತು, ಆದರೆ ಈ ಸರ್ತಿ ಗಿಡ ತುಂಬ ಆಗಿದೆ. ಹೋದ ವರ್ಷ ಒಂದೆರಡು ಆಗಿತ್ತು ಅಷ್ಟೇ, ಹೋದ ವರ್ಷ ನೆಟ್ಟ ಗಿಡ ಇದು. ಇವತ್ತು ನಮ್ಮ ಮನೇಲಿ ಇಡ್ಲಿ ತಿಂಡಿ. ಇವತ್ತು ವರ್ಷ ಬರ್ತ್ಡೇ ಉಂಟು, ಹಾಗಾಗಿ ತಿಂಡಿ ಕೂಡ ಇಡ್ಲಿ ಮಾಡಿದ್ದೇನೆ. ಇಡ್ಲಿ ಮತ್ತು ಚಟ್ನಿ. ಇಡ್ಲಿಗೆ ಕೆಂಪು ಚಟ್ನಿ ಒಳ್ಳೆಯ ಕಾಂಬಿನೇಷನ್, ಹಾಗಾಗಿ ನಾನು ಕೆಂಪು ಚಟ್ನಿ ಮಾಡಿದ್ದೇನೆ. ಕೆಂಪು ಚಟ್ನಿ ಮಾಡಲಿಕ್ಕೆ ಉಂಟಲ್ಲ, ಒಂದು ಎರಡು ಮೆಣಸನ್ನು, ಕೆಂಪು ಮೆಣಸನ್ನು ಸ್ವಲ್ಪ ಹುರಿಬೇಕು. ಆಮೇಲೆ ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಜೀರಿಗೆ, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ರುಬ್ಬಿದರೆ ಚಟ್ನಿ ರೆಡಿ ಆಗ್ತದೆ. ಅದಕ್ಕೆ ಒಂದು ಒಳ್ಳೆಯ ಒಗ್ಗರಣೆ ಕೊಟ್ಟರೆ ಟೇಸ್ಟಿಯಾದ ಚಟ್ನಿ ರೆಡಿ. ಹೊಸ ಡ್ರೆಸ್ ಹಾಕಿ ವರ್ಷ ಸ್ಕೂಲ್ಗೆ ಹೊರಟಿದ್ದಾನೆ. ಇವತ್ತು ಖುಷಿ, ಹುಟ್ಟುಹಬ್ಬದ ದಿನ ಅಲ್ವಾ, ಮಕ್ಕಳಿಗೆ ಖುಷಿ.
Happy birthday Varshu.
Thank you.
Happy birthday.
Thank you.
God bless you.
Happy birthday Varshu.
Thank you.
Bye bye Varshu.
Bye.
ಇವತ್ತು ವರ್ಷು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಸ್ಕೂಲಿಗೆ ಹೋಗ್ತಾನೆ, ಹಾಗಾಗಿ ಅವನ ಅಪ್ಪನ ಜೊತೆ ಗಾಡಿಯಲ್ಲಿ ಹೋಗ್ತಾ ಇದ್ದಾನೆ. ಈಗ ನಾನು ಮತ್ತು ಹಸ್ಬೆಂಡ್ ನಮ್ಮ ಕೈಕಂಬಕ್ಕೆ ಬಂದಿದ್ದೇವೆ. ಅಂದರೆ ಸ್ವಲ್ಪ ಕೇಕೆಲ್ಲ ಕೊಂಡೋಗುವ ಅಂತೇಳಿ, ಏನಾದರೂ ತಗೊಂಡು ಹೋಗುವ ಅಂತೇಳಿ ಬಂದಿದ್ದೇವೆ ಕೈಕಂಬಕ್ಕೆ. ಆದರೆ ಕೈಕಂಬದಲ್ಲಿ ಮುಂಚಿನ ಹಾಗಿಲ್ಲ, ಎಲ್ಲ ಶಾಪೆಲ್ಲ ಒಡೆದು ಹಾಕಿದ್ದಾರಲ್ವ, ಹೈವೇ ಆಗ್ತಾ ಉಂಟಲ್ವ, ಹಾಗಾಗಿ ಮೊದಲಿದ್ದ ಶಾಪ್ ಯಾವುದು ಕೂಡ ಇಲ್ಲ ಈಗ. ಅದೇ ಸ್ವಲ್ಪ ಕಷ್ಟ ಆಗ್ತಾ ಉಂಟು ಹುಡುಕಿ, ಬಿಸಿಲಿಗೆ ಅಂತೂ ಹುಡುಕ್ಲಿಕ್ಕೂ ಆಗುದಿಲ್ಲ. ಈಗ ಅವನಿಗೆ ಬಲೂನ್ಸ್ ಎಲ್ಲ ತರಲಿಕ್ಕೆ ಹೇಳಿದ್ದಾರೆ, ಅಂದರೆ ಬರ್ಡೇಗೆ ಡೆಕೋರೇಷನ್ ಮಾಡಲಿಕ್ಕೆ, ಹಾಗಾಗಿ ಅದು ಸ್ವಲ್ಪ ತಗೊಂಡೆ. ಆಮೇಲೆ ಇಲ್ಲಿ ಅಯ್ಯಂಗಾರ್ ಬೇಕರಿ ಉಂಟು, ಅಲ್ಲಿಂದ ಕೇಕಿಗೆ ಅಂತ ಬಂದಿದ್ದೇನೆ. ನಾವು ಮೊದಲೆಲ್ಲ ತಗೊಳ್ತಿದ್ದದ್ದು ರಿಬ್ಬನ್ಸ್ ಆ್ಯಂಡ್ ಬಲೂನ್ಸ್ ಕೇಕ್ ಉಂಟಲ್ಲ ಅವರದ್ದು, ಆದರೆ ಅದು ಅವ್ರದ್ದು ಶಾಪ್ ಕ್ಲೋಸ್ ಆಗಿದೆ, ಅಂದರೆ ರೋಡ್ ಆಗ್ತಾ ಉಂಟಲ್ಲ, ಹಾಗಾಗಿ ಕ್ಲೋಸ್ ಮಾಡಿದ್ದಾರೆ. ಅದೇ ಬೇಜಾರಾಯಿತು ನನಗೆ, ಅಲ್ಲಿದ್ದು ಕೇಕ್ ಬೇಕಿತ್ತು. ಆಮೇಲೆ ಏನು ಮಾಡೋದು, ಆಮೇಲೆ ಇಲ್ಲೊಂದು ಶಾಪ್ ಇತ್ತು ಅಂತ ಹೇಳಿ ಇಲ್ಲಿ ಬಂದ್ವಿ. ನೋಡಿ, ಇದು ಗ್ರೀನ್ ಕಲರ್ ನೆಟ್ ಹಾಕಿದ್ದಾರಲ್ವ, ಅಲ್ಲಿತ್ತು ರಿಬ್ಬನ್ಸ್ ಆ್ಯಂಡ್ ಬಲೂನ್ಸು. ಈಗ ಅದನ್ನು ಒಡೆದಿದ್ದಾರೆ, ಬಿಲ್ಡಿಂಗನ್ನು ಹೊಡಿತಾ ಇದ್ದಾರೆ, ಹಾಗಾಗಿ ಅಲ್ಲಿ ಶಾಪ್ ಇಲ್ಲ. ಬೇರೆ ಕಡೆ ಆಗಿದೆ ಅಂತ ಹೇಳಿ ಕೇಳಿ ನೋಡಿದ್ವಿ, ಯಾರಿಗೆ ಸಹ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿಂದ ಚಿಕನ್ ಶಾಪಿಗೆ ಬಂದ್ವಿ. ಅಂದರೆ ಬರ್ತ್ಡೇ ಅಂದರೆ ನಾನ್ ವೆಜ್ ಊಟ ಅಲ್ವಾ ನಮಗೆ, ಹಾಗಾಗಿ ಚಿಕನ್ ಸ್ವಲ್ಪ ತಗೊಂಡು ಹೋಗುವ ಅಂತೇಳಿ ಇಲ್ಲಿ ಬಂದಿದ್ದೇವೆ.
ಶಾಪಿಂಗ್ ಮುಗಿಸಿ ಮನೆಗೆ ಬಂದ್ವಿ. ನಾನು ಬೆಳಗ್ಗೆ ಬೇಗನೆ ಹೋದದ್ದು, ಬಿಸಿಲಿರ್ತದೆ ಅಂತ ಹೇಳಿ. ಹಾಗಾಗಿ 11 ಗಂಟೆಗೆ ರಿಟರ್ನ್ ಬಂದಾಯಿತು. ನೋಡಿ, ಇಷ್ಟೇ ಶಾಪಿಂಗ್ ಇವತ್ತಿದ್ದು. ಈಗ ನಾನು ಚಿಕನ್ ಸಾರಿಗೆ ಮತ್ತು ಚಿಕನ್ ಸುಕ್ಕಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಚಿಕನ್ ಸಾರು ಮಾಡುವ ಅಂತೇಳಿ ಇಡ್ಲಿ ಉಂಟಲ್ಲ, ಆಮೇಲೆ ಇಡ್ಲಿ ಕಮ್ಮಿ ಆದರೆ ನಾನು ಇದು ತಂದಿದ್ದೇನೆ. ನಮಗೆ ಮಂಗಳೂರಲ್ಲಿ ರೊಟ್ಟಿ ಸಿಗ್ತದೆ, ಕೋರಿ ರೊಟ್ಟಿ, ಅದು ಒಂದು 2-3 ಪ್ಯಾಕೆಟ್ ತಂದಿದ್ದೇನೆ. ಚಿಕನ್ ಸಾರಿಗೆ ಕೋರಿ ರೊಟ್ಟಿ ಒಳ್ಳೆಯದಾಗ್ತದೆ. ಹಾಗೆಯೇ ಬೆಳಗ್ಗೆ ಮಾಡಿರೋದು ಇಡ್ಲಿ ಉಂಟು, ಅದರೊಟ್ಟಿಗೆ ಇಲ್ಲಿ ಚಿಕನ್ಗೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಅತ್ತೆ ನನಗೆ ಚಿಕನ್ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ಚಿಕನ್ ಸಾಂಬಾರಿಗೆ ರುಬ್ಲಿಕ್ಕೆ ಹಾಕ್ತಾ ಇದ್ದೇನೆ. ಅಂದರೆ ಒಂದೊಂದು ಸರ್ತಿ ಕರೆಂಟ್ ಹೋಗ್ತದೆ, ಹಾಗಾಗಿ ಸ್ವಲ್ಪ ಅರ್ಜೆಂಟಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಕರೆಂಟ್ ಹೋದರೆ ಬರುವುದಿಲ್ಲ ಪಕ್ಕ, ಹಾಗಾಗಿ ಈಗ ಕಮ್ಮಿ ಹೋಗುದು. ಮುಂಚೆಲ್ಲ ಜಾಸ್ತಿ ಕರೆಂಟ್ ಹೋಗ್ತಾ ಇತ್ತು. ಈ ಕಡೆ ಇದು ಸುಕ್ಕಕ್ಕೆ, ಸುಕ್ಕ ಮಾಡಲಿಕ್ಕೆ ಚಿಕನ್ ಸುಕ್ಕಕ್ಕೆ ಫ್ರೈ ಮಾಡ್ತಾ ಇದ್ದೇನೆ. ಕೆಲಸ ಜಾಸ್ತಿ ಇರುವಾಗ ನನಗೆ ಹಸ್ಬೆಂಡ್ ಮನೇಲಿದ್ದರೆ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಮಿಕ್ಸಿಯಲ್ಲಿ ಎಲ್ಲ ಮಸಾಲೆ ರುಬ್ಬಿ ಕೊಡ್ತಾ ಇದ್ದಾರೆ. ಈ ಕಡೆಯಿಂದ ನಾನು ಸುಕ್ಕಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಚಿಕನ್ ಸಾಂಬಾರಿಗೆ 2 ಸರ್ತಿ ರುಬ್ತಾ ಇದ್ದೇನೆ. ಅಂದರೆ ಒಂದೇ ಸರ್ತಿ ಮಿಕ್ಸಿ ಜಾರಲ್ಲಿ ಮಸಾಲೆ ಸಾಕಾಗೋದಿಲ್ಲಲ್ಲ, ಅದಕ್ಕೆ 2 ಸರ್ತಿ ಮಸಾಲೆ ಮಾಡ್ತಾ ಇದ್ದೇನೆ. ಇದು ಫಸ್ಟ್ ಇದು ಒಂದು ಸರ್ತಿದು ಮಸಾಲೆ ರುಬ್ಬಿ ಆಯಿತು, ಈಗ ಸೆಕೆಂಡ್ ರೌಂಡ್.
ಬರ್ತ್ಡೇಗೆ ಅಪ್ಪನ ಅಡಿಗೆ ಅಲ್ಲ, ಕರೆಕ್ಟ್ ಆಗಬೇಕು. ಇಲ್ಲಿ ನೋಡಿ ಅಂತೆ, ಚಿಕನ್ ಸಾಂಬಾರ್ ಮತ್ತು ಸುಕ್ಕ ಸರಿ ಆಗಬೇಕು. ಈಚೆ ನೋಡಿ, ಸಿಟ್ಟಲ್ಲಿ ಅಡಿಗೆ ಮಾಡುದಾ? ಸಾಕು ಸಾಕು, ಸ್ವಲ್ಪ ಬೇಕು. ಇವತ್ತು ನಮಗೆ ರೆಸ್ಟ್.
ಒಂದು ಕಡೆಯಿಂದ ಸುಕ್ಕ ರೆಡಿ ಆಗ್ತಾ ಉಂಟು, ಈ ಕಡೆ ನಾನು ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೇನೆ. ನಾನು ಚಿಕನ್ ಸಾಂಬಾರಿಗೆ ಟೊಮೆಟೊ ಹಾಕಿದ್ದೇನೆ, ಅಂದರೆ ಹುಣಸೆ ಹುಳಿ ಹಾಕಲಿಲ್ಲ, ಟೊಮೆಟೊ ಹಾಕಿದ್ದೇನೆ 2. ಇವತ್ತು ಇದರಲ್ಲಿ ರೆಸಿಪಿಯನ್ನು ಹೇಳಲಿಲ್ಲ ನಾನು, ಯಾಕಂದರೆ ಇದು ಚಿಕನ್ ಸುಕ್ಕ ಚಿಕನ್ ಸಾಂಬಾರು ತುಂಬ ಸರ್ತಿ ಬ್ಲಾಗಲ್ಲಿ ಹಾಕಿದ್ದೇನೆ ನಾನು. ಚಿಕನ್ ಸುಕ್ಕ ರೆಡಿ ಆಗ್ತಾ ಉಂಟು. ಪುಳಿ ಮುಂಚಿದ್ದು ಮಸಾಲೆ ಹಾಕಿದ್ದೇನೆ, ಇನ್ನು ತೆಂಗಿನಕಾಯಿ ಹಾಕಿದರೆ ಆಯಿತು. ಈ ಕಡೆಯಿಂದ ಚಿಕನ್ ಸಾಂಬಾರು ಕೂಡ ಕುದೀತಾ ಉಂಟು. ಈ ಕಡೆ ಸುಕ್ಕಕ್ಕೆ ತೆಂಗಿನಕಾಯಿ ಫ್ರೈ ಮಾಡಿ ಇಟ್ಟಿದ್ದೇನೆ, ಇದನ್ನೀಗ ಇದಕ್ಕೆ ಹಾಕಿದರೆ ಚಿಕನ್ ಸುಕ್ಕ ರೆಡಿ ಆಗ್ತದೆ. ಇದು ನಮ್ಮ ಮನೆಗೆ ಟ್ಯೂಷನ್ ಮಕ್ಕಳು ಬರ್ತಾರಲ್ವ ಟ್ಯೂಷನ್ಗೆ, ಅವರು ವಿಶ್ ಮಾಡ್ತಿದ್ದಾರೆ ವರ್ಷಗೆ. ಈಗ ವರ್ಷಕ್ಕೆ ನಮಗೆ ಟ್ಯೂಷನ್ಗೆ ಮಕ್ಕಳು ಬರ್ತಾರಲ್ಲ, ಅವರು ಸರ್ಪ್ರೈಸ್ ಆಗಿ ಬರ್ತ್ಡೇ ವಿಶ್ ಮಾಡ್ತಾ ಇದ್ದಾರೆ.
ಮಕ್ಕಳು ಗಿಫ್ಟನ್ನು ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ತುಂಬ ಪೇಪರ್ ಇಟ್ಟು ಅದರ ಒಳಗಡೆ ಗಿಫ್ಟ್ ಇಟ್ಟು ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಮಕ್ಕಳಿಗೆ ಖುಷಿ ಆಗ್ತದಲ್ಲ ಇದನ್ನೆಲ್ಲ ಓಪನ್ ಮಾಡುವಾಗ, ಅಂದರೆ ಒಳಗಡೆ ಏನಿರ್ತದೆ ಏನಿರ್ತದೆ ಅಂತೇಳಿ. ಅವನು ವರ್ಷ ಖುಷಿಯಿಂದ ಓಪನ್ ಮಾಡ್ತಾ ಇದ್ದಾನೆ. ಪಾಪ ಅವರು ಟ್ಯೂಷನ್ಗೆ ಅವರ ಮಕ್ಕಳು ತುಂಬಾ ಪ್ರೀತಿಯಿಂದ ಗಿಫ್ಟ್ ತಂದಿದ್ದಾರೆ ಅವನಿಗೆ. ಇದು ಹಣ ನೋಡಿ, ನಿಮಗೆ ಮೊಬೈಲಲ್ಲಿ ವಿಡಿಯೋದಲ್ಲಿ ನೋಡುವಾಗ ನಿಜ ಹಣ ಅಂತ ಎನಿಸ್ಬೋದು. ಆದರೆ ಇದು ಸಣ್ಣ ಸಣ್ಣ ಹಣ, ಅಂದರೆ ಶಾಪಲ್ಲಿ ಸಿಗ್ತದಂತೆ 10 ರೂಪಾಯಿಗೆ, ಅದನ್ನು ತಂದಿದ್ದಾರೆ ಮಕ್ಕಳು. ಹಾಗೆಯೇ ಪೆನ್ಸಿಲ್, ಇರೇಸರ್, ಶಾರ್ಪ್ನರ್, ಚಾಕ್ಲೇಟ್ಸ್ ತಂದಿದ್ದಾರೆ. ವರ್ಷಿಗೆ ತುಂಬ ಖುಷಿ ಆಯಿತು ನೋಡಿ. ಶಾರ್ಪ್ನರ್, ಇರೇಸರ್, ಪೆನ್ಸಿಲ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಕಲರ್ ಪೆನ್ಸಿಲ್.
ಚಾಕ್ಲೇಟ್ ಕುಡೊಂಚೂರು ಕಾಸು.
ಶೈನಿಂಗ್ ಪೇಪರ್ಗೆ.
ಎರೇಸರ್.
ದಕ್ಕುನ ಮೆಲ್ಲ ದಿಯೋಡು.
ನಬ್ಬಟ್ಟಿ.
ಸ್ಟಿಕ್ಕರ್.
ಸ್ಟಿಕ್ಕರ್. ಪೆನ್ಸಿಲ್ ರೆಡ್ ಕುಡೊಂಚೂರು ಕಾಸು.
ಒಂದು ಗುರು.
ಒಂಜಿ ಉಗುರು.
ಅವಿಕ್ಕೆ ನನ್ನ ಕಾಸು ಕಾಸು ವರ್ಷಕ್ಕೆ ಕಾಸು ಕಾಸು.
ಐದಾದ ಬುರುಂಡು.
Thank you ಅಣ್ಣಕ್ಕ.
ಬರ್ತ್ಡೇ ಅಂದರೆ ಮಕ್ಕಳಿಗೆ ಖುಷಿ ಅಲ್ವಾ. ಕೇಕ್ ಕಟ್ಟಿಂಗ್ನ ರಾತ್ರಿ ಇರೋದು, ಆದರೆ ನಾನು ಟ್ಯೂಷನ್ ಮಕ್ಕಳಿಗೆ ಇಡ್ಲಿ ಮತ್ತು ಚಿಕನ್ ಸಾಂಬಾರು, ಚಿಕನ್ ಸುಕ್ಕ ಹಾಕಿ ಕೊಟ್ಟೆ ತಿನ್ನಲಿಕ್ಕೆ. ಆನಂತರ ವರ್ಷ ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದ. ಅವರಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಇವತ್ತು ಒಂದು ದೇವಸ್ಥಾನದಲ್ಲಿ, ಇಲ್ಲಿ ಜಾತ್ರೆ, ಹಾಗಾಗಿ ಅಲ್ಲಿಗೆ ಹೋಗಿದ್ದಾನೆ. ಅಲ್ಲಿಂದ ಬಂದ ನಂತರ ಕೇಕ್ ಕಟ್ಟಿಂಗ್ ಅಂತ ಹೇಳಿ. ಅವನಿಗೆ ಗೊತ್ತಿಲ್ಲ ಬಲೂನ್ಸ್ ಎಲ್ಲ ತಂದದ್ದು, ನಾನು ಅಡಗಿಸಿಟ್ಟಿದ್ದೆ. ಇಲ್ಲಿ ಅವನಿಗೆ ಅಕ್ಕ, ಅವನ ಅಕ್ಕ ಇಲ್ಲಿ ಎಲ್ಲ ರೆಡಿ ಮಾಡ್ತಿದ್ದಾಳೆ, ಅವನು ಬರುವಾಗೆಲ್ಲ ರೆಡಿ ಮಾಡುವ ಅಂತ ಹೇಳಿ. ಇಲ್ಲಿ ಲಿಶು ಕೂಡ ಬಂದಿದ್ದಾನೆ, ಅವನಿಗೆ ಖುಷಿ. ಅವನು ಬರ್ತ್ಡೇದ ಟೊಪ್ಪಿ ಎಲ್ಲ ಹಾಕಿ ಪೋಸ್ ಕೊಡ್ತಾ ಇದ್ದಾನೆ ಫೋಟೋಗೆ.
ಅಡ್ಡೊಡ್ ಲಕ್ಕೊಡ್ಗೆದೆ.
ಇದು ಹ್ಯಾಪಿ ಬರ್ಡೇ ಅಂತೇಳಿ ಉಂಟಲ್ಲ, ಇದಕ್ಕೆ ಗಾಳಿ ತುಂಬಿಸಿ ಇದನ್ನು ರೆಡಿ ಮಾಡುವಾಗ ಸ್ವಲ್ಪ ಹೊತ್ತಾಯಿತು. ಆದರೂ ವರ್ಷ ಡ್ಯಾನ್ಸಿಂದ ಬಂದಿರಲಿಲ್ಲ, ಅವನು ಬರೋದ್ರೊಳಗೆಲ್ಲ ರೆಡಿ ಮಾಡುವ ಅಂತೇಳಿ ನನ್ನ ಮಗಳೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಅದು ಮ್ಯಾಚೆ ಈಚೆ ಆಗ್ತಾ ಉಂಟು, ಕೆಲವದ್ರಲ್ಲಿ ಗಾಳಿ ನಿಲ್ತಾ ಇಲ್ಲ, ಹಾಗೆ ಆದರೂ ರೆಡಿ ಮಾಡ್ತಾ ಇದ್ದಾಳೆ.
ಫೈನಲ್ ಆಗಿ ಇಷ್ಟು ರೆಡಿ ಮಾಡಿದ್ದಾಳೆ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ. ಆಮೇಲೆ ಬಲೂನ್ಸನ್ನೆಲ್ಲ ಇಲ್ಲಿ ಸ್ವಿಂಗ್ ಉಂಟಲ್ಲ, ಇದರಲ್ಲಿ ಸ್ವಿಂಗಲ್ಲಿ ತುಂಬಿಸಿಟ್ಟಿದ್ದಾಳೆ, ಹೀಗೇನೆ ಇರಲಿ ಅಂತ ಹೇಳಿ.
ಕೇಕ್ ಉಂಟು ಅಂತ ಹೇಳಿ.
ಅದು ಗೋಡೆಗೆಲ್ಲ ಅಂಟಿಸಿದ್ರೆ ಉಂಟಲ್ಲ, ಅದು ಪೈಂಟ್ ಹೋಗ್ತದೆ ಗೋಡೆದ್ದು, ಅದಕ್ಕೆ ಗೋಡೆಗೆಲ್ಲ ಅಂಟಿಸ್ಲಿಕ್ಕೆ ಹೋಗಲಿಲ್ಲ, ಅಲ್ಲಿ ಹಾಕಿ ಬಿಟ್ಟಿದ್ದಾಳೆ.
ಈಗ ಬರ್ತದೆ, ಅಣ್ಣ ಬರ್ಲಿ ಆಯ್ತಾ?
ಲಿಯಾನ್ಶಿಗೆ ತುಂಬ ಖುಷಿ, ಎಂತಂತ ಹೇಳಿ ಗೊತ್ತಾಗೋದಿಲ್ಲಲ್ಲ ಅವನಿಗೆ. ಅವನು ಕೇಕ್ ಕಟ್ಟಿಂಗ್ ಕೇಕ್ ಕಟ್ಟಿಂಗ್ ಅಂತ ಹೇಳ್ತಾ ಇದ್ದ.
ಹಾ, ರಿಷನ್ ಪತ್ತ, ರಿಷು ಪತ್ತ ಅಣ್ಣನ ಕೈ, ಪತ್ತ ಅಣ್ಣನ ಕೈ ಪತ್ತು ಕಟ್ ಮಾಡಿ.
ಹಾಗೆಯೇ ವರ್ಷದ್ದು ಪರ್ಫಾರ್ಮೆನ್ಸ್ ಆಗಿರಲಿಲ್ಲ, ಆದರೂ ಕರ್ಕೊಂಡು ಬಂದರು, ಮತ್ತೆ ಕರ್ಕೊಂಡು ಹೋಗ್ಬೋದು ಅಂತೇಳಿ. ಇಲ್ಲಿ ಹತ್ತಿರದಲ್ಲಿತ್ತು ದೇವಸ್ಥಾನ.
Happy birthday to you. Happy birthday to you. Happy birthday to you, dear Varshal. Happy birthday to you.
ವರ್ಷದ್ದು ಡ್ಯಾನ್ಸ್ ಆಗಿರಲಿಲ್ಲ. ನಾವಿಲ್ಲಿ ನೇಬರ್ ಮಕ್ಕಳನ್ನು ಊಟಕ್ಕೆ ಕರೆದಿದ್ವಿ ಬರ್ತ್ಡೇಗೆ ಕೇಕ್ ಕಟ್ಟಿಂಗ್ಗೆ. ಹಾಗಾಗಿ ಅವರನ್ನು ವೆಯ್ಟ್ ಮಾಡಿಸೋದು ಸರಿಯಲ್ಲ ಅಂತ ಹೇಳಿ ವರ್ಷವನ್ನು ಕರ್ಕೊಂಡು ಬಂದರು. ಆಮೇಲೆ ಕೇಕ್ ಕಟ್ ಮಾಡಿ ಅವನು ಹೋದ ಡ್ಯಾನ್ಸಿಗೆ. ನಾನು ಇಡ್ಲಿ ಮಾಡಿದ್ದೆ ಅಲ್ವಾ, ಇಡ್ಲಿ ಸ್ವಲ್ಪ ಕಮ್ಮಿ ಆಯಿತು. ಅಂದರೆ ಆಗ ಟ್ಯೂಷನ್ ಮಕ್ಕಳೆಲ್ಲ ಇದ್ರಲ್ಲ, ಅವರಿಗೆ ಕೊಟ್ಟಿದ್ದೆ. ಹಾಗಾಗಿ ಮತ್ತು ಸಂಜೆಗೆ ನಾನು ಕೋರಿ ರೊಟ್ಟಿ ಕೂಡ ಮಂಗಳೂರಲ್ಲಿ ಫೇಮಸ್ ಅಲ್ವಾ, ಚಿಕನ್ ಸಾರಿಗೆ ಕೋಳಿ ರೊಟ್ಟಿ ಒಳ್ಳೆಯದಾಗ್ತದೆ. ಹಾಗಾಗಿ ಕೋಳಿ ರೊಟ್ಟಿ ಮತ್ತು ಚಿಕನ್ ಸಾರು ಹಾಕಿ ಕೊಡ್ತಾ ಇದ್ದೇನೆ. ಹಾಗೆಯೇ ಚಿಕನ್ ಸುಕ್ಕ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ.